ನಿಮಗೆ ಗೊತ್ತಿರಲಿ, ಮೊಘಲರ ಆಳ್ವಿಕೆ ಕಾಲದಲ್ಲಿ ಜಾರಿಗೆ ಬಂದ ವಕ್ಫ್ ಪದ್ಧತಿಯಿಂದ ಈವರೆಗೂ ಸಂಗ್ರಹವಾಗಿರುವ ಸ್ಥಿರಾಸ್ತಿಗಳ ಸಂಖ್ಯೆ 8.7 ಲಕ್ಷ. ಪ್ರಸ್ತುತ ಭಾರತದಲ್ಲಿರುವ ವಕ್ಫ್ ಭೂಮಿ 38 ಲಕ್ಷ ಎಕರೆ, ಅಂದರೆ 15,378 ಚದರ ಕಿಲೋಮೀಟರ್. ನಮ್ಮ ಗೋವಾ ರಾಜ್ಯ ಇದೆಯಲ್ಲ, ಇಂತಹ 5 ರಾಜ್ಯಗಳನ್ನು ಸೇರಿಸಿದರೆ ಆಗುವಷ್ಟು ವಿಸ್ತೀರ್ಣದ ಭೂಮಿ ವಕ್ಫ್ ಬೋರ್ಡ್ ನಿಯಂತ್ರಣದಲ್ಲಿದೆ. ಭಾರತೀಯ ರೈಲ್ವೆ ಮತ್ತು ರಕ್ಷಣಾ ಇಲಾಖೆ ಬಳಿಕ ಅತಿ ಹೆಚ್ಚು ಆಸ್ತಿ ಹೊಂದಿರುವುದು ವಕ್ಫ್ ಬೋರ್ಡ್. ಮಿತ್ರರೇ, ಸರ್ಕಾರಕ್ಕಿಂತ ಹೆಚ್ಚು ಆಸ್ತಿಯನ್ನು ಬೇರೆ ಯಾರೂ ಹೊಂದುವಂತಿಲ್ಲ. ಆದರೆ ಒಂದು ಧರ್ಮದ ಖಾಸಗಿ ಕಾನೂನು ಪ್ರಕಾರ ನಡೆಯುತ್ತಿದ್ದ ವಕ್ಫ್ ಅಡಿಯಲ್ಲಿ ಸರ್ಕಾರಕ್ಕೆ ಸರಿಸಮಾನಾದ ಭೂಮಿ ಇದೆ. ಈ ಭೂಮಿಯನ್ನು ವಶಪಡಿಸಿಕೊಳ್ಳಬೇಕಾದ್ದು ಸರ್ಕಾರದ ಕೆಲಸ. ಆದರೆ ದೇಶದಲ್ಲಿ ಅಧಿಕಾರದಲ್ಲಿದ್ದ ಕಾಂಗ್ರೆಸ್ ಪಕ್ಷ ಇಂತಹ ಕೆಲಸ ಮಾಡಲಿಲ್ಲ. ಅದರ ಬದಲಿಗೆ ಕಾಲಕಾಲಕ್ಕೆ ಕಾನೂನು ಸಡಿಲಿಸಿ ವಕ್ಫ್ ಬೋರ್ಡ್ ಭೂ ಬಕಾಸುರನಂತೆ ಸಿಕ್ಕ ಸಿಕ್ಕಲ್ಲಿ ಭೂಮಿ ನುಂಗಲು ಅನುವು ಮಾಡಿಕೊಟ್ಟಿತ್ತು. ಇದರ ಪರಿಣಾಮವೇ ಇಂದು 5 ಗೋವಾ ರಾಜ್ಯಗಳಷ್ಟು ವಿಸ್ತೀರ್ಣದ ಭೂಮಿ ವಕ್ಫ್ ಬೋರ್ಡ್ ಕಂಟ್ರೋಲ್ನಲ್ಲಿದೆ. ಇದು ಒಂದು ಥರ ಯುದ್ಧ ಮಾಡದೆ ರಾಜ್ಯ ಗೆದ್ದುಕೊಳ್ಳುವ ರೀತಿ.